ಮಗು ಥರ ಅಲ್ವಾ ನೀನು, ಅದಕ್ಕೆ.
ನೀನೇನು ಮಾಡ್ತಾ ಇದೀಯಾ?
ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲಿ ಕೂತ್ಕೊಂಡು ಅಂತ ತೋರಿಸ್ಬೇಡ.
ಅದಕ್ಕೆ ಕೇಳಿದ್ದು, ನೀನೇನು ಮಾಡ್ತಾ ಇದೀಯಾ?
ತೋರಿಸ್ಬೇಡ, ಮಾಡು.
ಏ ಇರು, ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ.
ಇನ್ನೂ ಕಾದಿಲ್ಲ.
ಆ ತವ ನಾನು ಆನೇ ಮಾಡಿಲ್ಲ. ಎಷ್ಟು ಡೌ ಮಾಡ್ತೀಯ ನೀನು? ನಾನು ಕಾಯಕ್ಕಿಟ್ಟಿರೋದು ಇಲ್ಲಿ ಬಿಸಿನೀರು.
ಬೇಡ ಬೇಡ.
ಕತ್ತಿತ್ತಪ್ಪ. ಸರಿ, ಆಫ್ ಮಾಡಿದೆ ಬಿಡು, ಹೋಗ್ಲಿ. ಈ ನಗು ಸಾಕು, ಭಯ ಪಟ್ಬಿಡ್ತಾರೆ.
ಹೆಂಡ್ತಿಗೆ ಅಕ್ಕಿ ರೊಟ್ಟಿ ಇಷ್ಟ, ನನಗೂ ಅಕ್ಕಿ ರೊಟ್ಟಿ ಇಷ್ಟ. ಅದಕ್ಕೆ ಅವಳು ನನಗೋಸ್ಕರ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದಾಳೆ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ. ಸೊ ಈಗ ಅದನ್ನು ಕಲಸಿ ರೆಡಿ ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆ.
ಏನು ಒಂದೇ ಸ್ಪೀಡಲ್ಲಿ ಹೇಳ್ತಾ ಇದೆಯಾ ಅಷ್ಟು ಫಾಸ್ಟಾಗಿ?
ಮೊದಲಿಗೆ ಅಕ್ಕಿ ಹಸಿಟ್ಟನ್ನು ಎರಡು ಸರಿ ಹಾಕಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಬೆರೆಸಿಕೊಂಡು ಅದಾದ ನಂತರ ಒಂದು ಚೂರು ಏನಾಗ್ತೇಮೋ ಸ್ವಲ್ಪ ಕಟ್ಟು ಮಾಡಿರುವ ಕರಿಬೇವು ಸೊಪ್ಪನ್ನು ಹಾಕಿಕೊಳ್ಳಬೇಕಾಗುತ್ತದೆ. ಸ್ವಲ್ಪ ಇದು ಕ್ಯಾರೆಟನ್ನು ಹಾಕಿಕೊಳ್ಳಬೇಕಾಗುತ್ತದೆ. ಅದಕ್ಕೆ ಸಬ್ಬಕ್ಕಿ ಸೊಪ್ಪು, ಹಸಿಮೆಣಸಿನಕಾಯಿ ಹಾಗೂ ಕಟ್ಟು ಮಾಡಿರುವ ದೇಹಕ್ಕೆ ತುಂಬ ಒಳ್ಳೆಯದಾಗುವಂತಹ ಈರುಳ್ಳಿಯನ್ನು ಹಾಕಿಕೊಳ್ಳಬೇಕಾಗುತ್ತದೆ.
ಸಾಕು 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 ಸಾಕು.
ಅಷ್ಟನ್ನು ಹಾಕಿ ಚೆನ್ನಾಗಿ ಕಚಪಚ ಅಂತ ಕಲಿಸಬೇಕಾಗುತ್ತದೆ.
ಅಯ್ಯಯ್ಯೋ, ಕಚಪಚ ಅಂತ ಕಲಿಸ್ತಾರ?
ಮತ್ತೆ
ಎಲ್ಲಾರ್ಗೂ ಅಕ್ಕಿ ರೊಟ್ಟಿ ಮಾಡೋದು ಗೊತ್ತಿರುತ್ತೆ.
ನೀರನ್ನು, ಬಿಸಿ ನೀರನ್ನು ಹಾಕಿಕೊಂಡು ಚೆನ್ನಾಗಿ ಕಲಸತಕ್ಕದ್ದು.
ಅದನ್ನು ತೋರ್ಸೋದು ಬೇಡ.
ಬಿಸಿ ನೀರನ್ನು ಹಾಕಿ ಕಲಸಿದ ಮೇಲೆ ಒಂದು ಚೂರು ಕಡಲೆಕಾಯಿ ಎಣ್ಣೆಯನ್ನು ಹಾಕಿಕೊಂಡು ಅದನ್ನು ಕಲಸಿ.
ಓ, ನೀವು ಕಡಲೆಕಾಯಿ ಎಣ್ಣೆನ ಯೂಸ್ ಮಾಡೋದು?
ಹೌದು. ಏಯ್, ಅಡುಗೆ ಮಾಡೋದು ನಾನಾ ನೀನಾ? ಈಗ ತಟ್ಟಿದಂತಹ ಅಕ್ಕಿ ಸೀಟನ್ನು ಅದನ್ನು ಮುದ್ದೆ ಥರ ಮಾಡಿಕೊಂಡು ಒಂದು ಯಾವುದು ಶೀಟ್ ಅದು?
Butter paper.
ಆ ಬಟರ್ ಪೇಪರ್ ಮೇಲೆ ಚೆನ್ನಾಗಿ ಗಂಡನ ರೀತಿ ತಟ್ಟಬೇಕು.
ಗಂಡನ ರೀತಿ ತಟ್ಟಬೇಕಾ? ನಿನ್ ಮುಖ ತೋರ್ಸಿ ಕೊಡಪ್ಪ ಇಲ್ಲಿ ಒಂದು ನಿಮಿಷ. ಯಾರ ಥರ ತಟ್ಟಬೇಕು?
ಗಂಡನ ರೀತಿ ತಟ್ಟಬೇಕು.
ಗಂಡ ಹೆಂಡ್ತಿಗೆ ತಟ್ಟಲ್ವಾ?
ನಾನು ತಟ್ಟಲ್ಲ. ಬೆಳಗ್ಗೆಯಿಂದ 3 ಸರಿ ತಟ್ಟಿದ್ಯಾ, ಈ ಕಡೆ ಒಂದ್ಸತಿ, ಈ ಕಡೆ ಒಂದ್ಸತಿ.
ಇಳ್ಕೊಳಪ್ಪ.
ಚಂದ ಗಂಡನ ರೀತಿ ತಟ್ಟಿದ ಮೇಲೆ
ತುಂಬ ಚೆನ್ನಾಗೇನು ಅಡುಗೆ ಬರಲ್ಲ ನನಗೆ, ಒಂದು ರೇಂಜಲ್ಲಿ ಮಾಡ್ತೀನಿ.
ಏನಿಲ್ಲ, ಚೆನ್ನಾಗೇ ಮಾಡ್ತೀಯ ಅಡುಗೆ ಆ್ಯಕ್ಚುಲಿ.
ಅದು ನೀನು ಹೇಳಲಿ ಅಂತ ಹಂಗಂದೆ.
ಇಲ್ಲ ಇಲ್ಲ, ನೀನು ಚೆನ್ನಾಗಿ ಮಾಡ್ತೀಯ,
ಆದರೂ ನಿಜ ಹೇಳು, ನಂಗೆ ಚೆನ್ನಾಗಿ ಅಡುಗೆ ಮಾಡ್ತೀನಾ ಇಲ್ವಾ ಹೇಳು, ಬರ್ತಾ ಇಲ್ವಾ ಅಂತ.
ಚೆನ್ನಾಗಿ ಮಾಡ್ತೀಯ, ನಿಜ ಚೆನ್ನಾಗಿ ಮಾಡ್ತೀಯ.
Wow, so nice. Same ನಂತರನೇ ತಟ್ಬಿಟ್ಟೆ.
ಹೆಂಗೆ?
ಸೂಪರ್. ಓಕೆ, ರೆಡಿಯಾಗಿದೆ. ಚೆನ್ನಾಗಿ ತಟ್ಟಿದ್ದಾಳೆ.
ಏನು ಅಂದರೆ ಹಿಂಗೆ?
ಇದನ್ನು ನೆಕ್ಸ್ಟು ಕಾದಿರುವ ಹಂಚಿನ ಮೇಲೆ ಹೆಂಡತಿಗೆ ಕೋಪ ಬಂದಾಗ ಈ ರೀತಿಯಾಗಿ ಬೆಂದು ಕೆಂಪಗಾಗಿರುತ್ತಾರೆ. ಆಗ ಗಂಡನು ಈ ರೀತಿ ಮೇಲೆ ಕೂತು ಬೇಯಬೇಕು. ಈ ರೀತಿಯಾಗಿ ಹೆಂಡತಿಗೆ ಸಮಾಧಾನ ಮಾಡುವ ರೀತಿ ಹಂಚಿನ ಮೇಲೆ ಹಾಕಬೇಕು.
ಸಮಾಧಾನ ಮಾಡೋ ರೀತಿನಾ?
ನೋಡಿ, ಗಂಡ ಯಾವಾಗಲೂ ತಣ್ಣಗಿರ್ತಾರೆ, ಹೆಂಡತಿ ಯಾವಾಗಲೂ ಬಿಸಿ ಇರ್ತಾರೆ. ಕೋಪ ತಣ್ಣಗಾಗುವವರೆಗೂ ಇದೇ ರೀತಿ ಹೊಗೆಯಾಡುತ್ತಿರುತ್ತದೆ. ಏನೇ ಇರಲಿ, ತಮಾಷೆಗೆ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗೇ ಬಂದಿದೆ ರೊಟ್ಟಿ. ಮೇಡಮ್ಮು ಚೆನ್ನಾಗೇ ಮಾಡಿದ್ದಾರೆ, ಬೇಯ್ತಾ ಇದೆ. ಟೇಸ್ಟ್ ಹೆಂಗಿದೆ ಅಂತ ನಿಮಗೆ ನಾನೇ ಹೇಳ್ತೀನಿ. ನೀವು ಯಾವಾಗಾದರೂ ಬನ್ನಿ, ನಮ್ಮ ಮನೇಲಿ ಮಾಡಿಕೊಡ್ತೀವಿ, ಆಯಿತಾ? ಹ್ಞೂ, ಓಕೆ ಓಕೆ ಅಮ್ಮ.
ಓಕೆ.
ಇದಕ್ಕೆ ಏನು ಚಟ್ನಿ ಅಂದರೆ ಹುಚ್ಚೆಳ್ಳು ಚಟ್ನಿ. ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹಳ್ಳಿ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಈಗಲೂ ಇವಾಗ ಎಲ್ಲ ಕಡೆ ಸಿಗುತ್ತೆ. ಸೊ ಒಳ್ಳೆ ಫ್ಲೇವರು. ಅದಕ್ಕೊಂಚೂರು ಮೊಸರು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ತಿಂತಿದ್ರೆ ಮಜಾನೇ ಬೇರೆ.
ನೋಡೋಣ, ತಿಂದ್ಬಿಟ್ಟು ಏನು ಹೇಳ್ತಾರೆ ನಮ್ಮ ಸೀರುಂಡೆ ರಘು ಅವರು. ಓವರ್ ಡಬ್ಬೆಲ್ಲ ಮಾಡಬೇಡ. ಆಮೇಲೆ ನಿಜವಾಗ್ಲೂ ಚೆನ್ನಾಗಿದ್ರು ನೋಡಿದವರು ಚೆನ್ನಾಗಿಲ್ಲ, ಸುಮ್ಮನೆ ಬಿಲ್ಟಪ್ ಕೊಡ್ತಾ ಇದೆಯಾ ಅನ್ಕೋತಾರೆ.
ಸುಮ್ಮನೆ ಹೇಳಿದೆ. ಇದು ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ, ಕ್ರಿಸ್ಪಿಯಾಗಿದೆ, ಮಜ್ಜವಾಗಿದೆ, ಚೆನ್ನಾಗಿದೆ.
ಇಷ್ಟ ಆಯ್ತಾ ನಿಂಗೆ?
ತುಂಬ ಇಷ್ಟ ಆಯಿತು. I love you.
ನಾನು ಇಲ್ಲಿದ್ದೀನಿ.
ಅದಕ್ಕೆ ನಿಂಗೆ I love you ಹೇಳಿದ್ದು.
ಇಲ್ಲಿ ನೋಡ್ಕೊಂಡು ಹೇಳು ನೀನು.
I love you.
ಆಚೆ ಹೋಗಿದ್ದು ಬರ್ತೀನಿ ಅಂತ ಬರುವಾಗ ಏನು ತೊಗೊಂಡು ಬಂದಿದ್ಯಾ?
ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ.
ತೋರಿಸು.
ಶರ್ಟು.
ಏನಕ್ಕೆ ಈ ಕಲರ್ ತಂದಿದ್ಯಾ?
ನೀನು ಮೊನ್ನೆ ಅದೇ ಥರ ಸೀರೆ ತೊಗೊಂಡಿದ್ದಲ್ಲ, ಅದಕ್ಕೆ.
ಮ್ಯಾಚಿಂಗಾ? ಹೆಂಗಿದೆಲ್ಲ ಹುಡ್ಕೋದು ನೀನು?
ನಾವು ಹಂಗೆ.
ಇವಾಗೇನೋ ಹತ್ತತ್ರ ನೀವು ಒಂದು 2 ವರ್ಷದಿಂದ ಮ್ಯಾಚಿಂಗ್ ಆಗ್ತಾ ಇದ್ದೀರಾ.
ಹ್ಞೂ.
ಸೊ ಈ ಜೋಶ್ ನಿಮಗೆ ಇನ್ನು ಎಷ್ಟು ವರ್ಷದವರೆಗೂ ಈ ಥರ ಮ್ಯಾಚಿಂಗು ಫಾಲ್?
ನನ್ನ ಮೊಮ್ಮಕ್ಕಳಿಗೂ ಮ್ಯಾಚಿಂಗ್ ಹಾಕೋತೀವಿ ಕಂಟಿನ್ಯೂಸ್ ಆಗಿ. ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ನಾವೆಲ್ಲ ಒಂದೇ ಕಲರು.
ಹೌದಾ? ನೀವೆಲ್ಲ ಒಂದೇ ಕಲರಾ ಅಥವಾ ಬಟ್ಟೆ ಒಂದೇ ಕಲರಾ?
ನಾವೆಲ್ಲ ಬಟ್ಟೆ ಎಲ್ಲ ಒಂದೇ ಕಲರ್.
ಸರಿ ಸರಿ, ಆಯಿತು, ನೈಸ್, ಚೆನ್ನಾಗಿದೆ.
Thank you.
ಇದು ಅದಕ್ಕೆ ಮ್ಯಾಚಿಂಗ್ ಪ್ಯಾಂಟಾ?
Yes, black pant, baggy pant.
Maggi.
Baggy.
ಇಷ್ಟೊಂದು ಗಾಢವಾಗಿ ಗಂಭೀರವಾಗಿ ಕುತ್ಕೊಂಡು ಫಿಲಮ್ ನೋಡ್ತಾ ಇದ್ದಾರೆ. ನನಗೆ ದೆವ್ವದ ಫಿಲಮ್ ಅಂದರೆ ಇಷ್ಟ, ಹಾರರ್ ಮೂವೀಸ್ ಅಂದರೆ ನನಗಿಷ್ಟ. ಬಟ್ ನನ್ನ ಪಕ್ಕದಲ್ಲಿರೋರಿಗೆ ತುಂಬ ಇಷ್ಟ. ಅವ್ರ ರಿಯಾಕ್ಷನ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದಲ್ವಾ ಅಮ್ಮು?
ಕಸ್ತೂರಿ ಮಹಲ್.
ಹಾಂ, ಏನು?
ದೆವ್ವದ್ದು ಸೀನು ನಡೀತಾ ಇದೆ.
ನಿಮಗೆ ದೆವ್ವದ ಫಿಲಮ್ ನೋಡೋಕೆ ಇಷ್ಟನಾ?
ಒಬ್ಬನೇ ಇದ್ದಾಗ ನೋಡಲ್ಲ, ಜೊತೆಲಿದ್ದಾಗ ನೋಡ್ತೀವಿ.
ಒಬ್ಬನೇ ಇದ್ದಕ್ಕೆ ಯಾಕೆ ನೋಡಲ್ಲ?
ಭಯ ಆಗುತ್ತೆ.
ಹೌದಾ?
ಹ್ಞೂ, ಅಲ್ಲಿ ತೋರಿಸು ತೋರಿಸು.
ನಾನೇ.